ಹರಿ ಓಂ. ಸರ್ವಂ ತ್ವದಾರಾಧನೆಮಯ ಭೂಯಾತ್ ಅಂತ ಒಂದು ಶಾಸ್ತ್ರದಲ್ಲಿ ಒಂದು ಶ್ಲೋಕ ಹೇಳಲ್ಪಟ್ಟಿದೆ. ಸರ್ವಂ ತ್ವತ್ ಆರಾಧನಮೇವ ಭೂಯಾತ್ ಅಂದರೆ ಭಗವಂತ ನೀನು ಕೊಟ್ಟದ್ದು ಎಲ್ಲ ನಿನ್ನ ಸೇವೆಗೋಸ್ಕರ, ನಿನ್ನ ಸಂತೃಪ್ತಿಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ, ನಿನ್ನ ಅನುಗ್ರಹಕ್ಕೋಸ್ಕರ ಇರಲಿ ಅಂತ ಅದರ ಅರ್ಥ. ಭಗವಂತ ಯಾಕೆ ಕೊಡ್ತಾನೆ? ಬೇಕಾದಷ್ಟು ಯಾಕೆ ಕೊಡ್ತಾನೆ? ಇನ್ನೊಬ್ರಿಗೆ ಕೊಡಲಿಕ್ಕೆ. ಗಾದೆ ಇದೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅಂತ. ಬರಬೇಕಾದ್ರೆ ಬರೀ ಕೈಯಲ್ಲಿ ಬಂದಿದ್ದೀವಿ, ಹೋಗಬೇಕಾದ್ರೆ ಬರೀ ಕೈಯಲ್ಲಿ ಹೋಗ್ತೀವಿ. ಈ ಹೋಗೋ ಮಧ್ಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಜನಗಳಿಗೆ ಉಪಕಾರ ಮಾಡಿ, ದಾನ ಧರ್ಮ ಮಾಡಿ, ಅವರ ತೃಪ್ತಿ, ಅವರ ಸಂತೋಷವನ್ನು ಅವರ ಮುಖದಲ್ಲಿ ನೋಡಿದಾಗ ಆಗುವಂತಹ, ನಮಗೆ ಆಗುವಂತಹ ತೃಪ್ತಿ ಬೇರೆ ಯಾವುದರಲ್ಲೂ ಸಿಗಲ್ಲ. ಭಗವಂತ ಕೊಡ್ತಾನೆ, ಕೊಟ್ಬಿಟ್ಟು ಕೇಳ್ತಾನಂತೆ. ಈಗ ಅಪ್ಪ ಪೇಟೆಗೆ ಹೋಗ್ತಾನೆ. ಪೇಟೆಗೆ ಹೋಗ್ಬಿಟ್ಟು ಎಲ್ಲ ಸಾಮಾನು ತಗೊಂಬರ್ಬೇಕಾದ್ರೆ ಮಕ್ಕಳಿಗೆ ಚಾಕ್ಲೇಟ್ ತೊಗೊಂಬರ್ತಾನೆ. ಹೋಗೋ ಮೊದಲೇ ಮಕ್ಕಳು ಹೇಳ್ತವೆ, ಅಪ್ಪ ಬರುವಾಗ ಚಾಕ್ಲೇಟ್ ತಗೊಂಡು ಬಾ ಅಂತ ಹೇಳ್ಬಿಟ್ಟು. ಅದೇ ಥರ ಚಾಕ್ಲೇಟ್ ತಗೊಂಡು ಬರ್ತಾನೆ. ಬಂದ ಮೇಲೆ ಮಕ್ಕಳು, 4-5 ಜನ ಮಕ್ಕಳು ಅಲ್ವಾ, ಎಲ್ಲ ಅಪ್ಪನ ಮೇಲೆ ಬಂದು ಕೂತ್ಕೊಂಡ್ಬಿಡ್ತವೆ. ಯಾಕೆ? ಚಾಕ್ಲೇಟ್ ತಂದಿದ್ದಾನಂತ ಗೊತ್ತಿರ್ತದೆ. ಚಾಕ್ಲೇಟ್ ತರಲಿಕ್ಕೆ ಬಾಗ್ಲಟ್ಟು ಮಾರ್ಕೆಟಿಗೆ ಹೋಗೋ ಮೊದಲೇ ಚಾಕ್ಲೇಟ್ ತಗೊಂಬ ಅಂತ ಹಠ ಮಾಡಿರ್ತವೆ. ಅದೇ ಪ್ರಕಾರ ಅಪ್ಪ ಬಂದ ತಕ್ಷಣ ಚಾಕ್ಲೇಟ್ ತಗೊಂಬರ್ತಾರೆ ಅಂತ ಒಂದು ನಂಬಿಕೆ ಇರ್ತದೆ, ಅಪ್ಪನ ಮೇಲೆ ನಂಬಿಕೆ ಇರ್ತದೆ ಮಕ್ಕಳಿಗೆ. ತರ್ತಾನಂತ ತಂದುಬಿಟ್ಟು ಕೊಡಲಿಕ್ಕೆ ಹೋಗ್ಬೇಕಾದ್ರೆ ಎಲ್ಲರನ್ನು ಸಾಲು ಕೂಡಿಸ್ತಾನೆ. ಕೂಡಿಸ್ಬಿಟ್ಟು ಎಲ್ರಿಗೂ ಒಂದಿಷ್ಟಿಷ್ಟು ಚಾಕ್ಲೇಟ್ ಕೊಡ್ತಾನೆ. ಒಂದೊಂದು ಹಿಡಿ 10-12 ಚಾಕ್ಲೇಟ್ ಎಲ್ಲರ ಮಕ್ಕಳಿಗೆ ಕೊಡ್ತಾನೆ. 4 ಜನ ಮಕ್ಕಳಿಗೆ ಕೊಡ್ತಾನೆ. ಕೊಟ್ಬಿಟ್ಟು ಅವ್ರ ಮುಖದಲ್ಲಿ ಆಗೋ ಸಂತೋಷ ನೋಡ್ತಾನೆ. ಸಂತೋಷ ನೋಡ್ಬಿಟ್ಟು ಇವನು ಸಂತೋಷ ಪಡ್ತಾನೆ. ಅದಾದ ಮೇಲೆ ಆ ಮಕ್ಕಳು ತಿನ್ನುವಾಗ ಒಬ್ಬನಿಗೆ ಕೈ ಒಡ್ತಾನೆ. ಒಂದು ಮಗುವಿಗೆ ಕೊಡಪ್ಪ ನನಗೆ ಸ್ವಲ್ಪ ಅಂತ. ಆ ಮಗು ಏನು ಮಾಡ್ತದೆ? ಒಂದ ಎರಡ ಕೊಡ್ತದೆ. ಎರಡನೇ ಮಗು ಕೈ ಒಡ್ತಾನೆ, ಅದೊಂದು 3-4 ಕೊಡ್ತದೆ ಅಥವಾ 5-6 ಕೊಡ್ತದೆ. ಮೂರನೇ ಮಗು ಕೈ ಒಡ್ತಾನೆ. ಮೂರನೇ ಮಗು ಕೈ ಒಡೆದಾಗ ಕೈಯಲ್ಲಿದ್ದದನ್ನು ಒಂದು ಹಿಡಿ ಕೊಡ್ತಾನೆ. ನಾಲ್ಕನೇ ಮಗು ಕೈ ಒಡ್ಡಿದಾಗ ಕೈಲಿದ್ದದನ್ನು ಪೂರ್ತಿ ಕೊಟ್ಬಿಡ್ತದೆ. ಇದೇ ಪರೀಕ್ಷೆ. ಭಗವಂತ ನಮಗೆ ಕೊಟ್ಟು ಕೇಳ್ತಾನೆ, ಅವನಿಗೆ ಅವರ ಅವಶ್ಯಕತೆ ಇಲ್ಲ. ಮಕ್ಕಳು ಹೇಗಿದ್ದಾರೆ ಅಂತ ನೋಡುವಂಥ ಅವಶ್ಯಕತೆ ಅವನಿಗೆ. ಅದಕ್ಕೋಸ್ಕರ ನೋಡಿ, ಮೊದಲು ಮಗುವಿಗೆ 2 ಕೊಟ್ಟದ್ದಕ್ಕೆ ಅವನಿಗೆ 2 ಕೊಡ್ತಾನೆ ಅಥವಾ ಕೊಡೋದಿಲ್ಲ, ಆಯ್ತಲ್ವಾ? ಇನ್ನೊಂದು ಮಕ್ಕಳಿಗೆ, ಇನ್ನೊಂದು ಮಗು, ಎರಡನೇ ಮಗುವಿಗೆ 10-12 ಕೊಟ್ಟದ್ದಕ್ಕೆ ಅದರ ಒಂದಕ್ಕೆ ಎರಡಷ್ಟು ಕೊಡ್ತಾನೆ. ಮೂರನೇ ಮಗುವಿಗೆ ಕೊಟ್ಟ ನೋಡಿ, ಕೊಡಬೇಕಾದ್ರೆ ಅರ್ಧ ಒಂದು ಹಿಡಿ ಕೊಟ್ಬಿಟ್ಟು ಒಂದು ಕೈ ಪೂರ್ತಿ ಕೊಟ್ಬಿಟ್ಟ, ಅದರ ಡಬಲ್ ಕೊಡ್ತಾನೆ. ನಾಲ್ಕನೇ ಮಗು ಪೂರ್ತಿ ಕೊಟ್ಟ ನೋಡಿ, ತುಂಬ ಸಂತೋಷ ಆಗ್ಬಿಟ್ಟು ಇನ್ನಷ್ಟು ತನ್ನನ್ನು ತಾನೇ ಕೊಟ್ಟುಕೊಳ್ತಾನೆ. ಭಗವಂತ ಹಾಗೆ ಅಂತೆ. ಬಂದಾಗ ಅಂತಲ್ವಾ, ಅಲ್ಲಿಂದ ಮಾರ್ಕೆಟಿಂದ ತಂದ ತಕ್ಷಣ ಅವನು ಕೊಟ್ಬಿಟ್ಟು ಆ ಸಂತೋಷ ನೋಡ್ತಾನೆ. ಅದೇ ಥರ ಸರ್ವಂ ತ್ವದಾರಾಧನ ಮೇವ ಭೂಯಾತ್, ನೀನು ಕೊಟ್ಟದ್ದೆಲ್ಲ ನಿನ್ನ ಸೇವೆಗೋಸ್ಕರ ಇರಲಿ ಅಂತ ನಾವು ಅದನ್ನು ಸಂಕಲ್ಪ ಮಾಡಿಕೊಂಡು ಅವನು ಕೊಟ್ಟದನ್ನು ಅವನಿಗೆ ತೀರಿಸಬೇಕು. ನಮಗೆ ಸಾಕು, ನಮಗೆ ಬೇಕಾದಷ್ಟು ಕೊಟ್ಟಿರ್ತಾನೆ, ಸಾಕು. ಉಳಿದದನ್ನಾದರೂ ಈಗ ಒಂದು 100 ರೂಪಾಯಿ ಸಂಪಾದನೆ ಆಯಿತು, ಅದರೊಂದು 25 ರೂಪಾಯಿ ಬಡ ಬಗ್ಗರಿಗೆ ಕೊಡಲಿಕ್ಕೆ, ದಾನ ಧರ್ಮ ಕೊಡಲಿಕ್ಕೆ, ಯಾರಿಗೆ ಅವಶ್ಯಕತೆ ಇದೆ, ವಿದ್ಯಾಭ್ಯಾಸಕ್ಕೆ ಇರಲಿ, ಆರೋಗ್ಯಕ್ಕಿರಲಿ, ಯಾವುದಕ್ಕಾದ್ರೂ ಅವಶ್ಯಕತೆ ಅವನಿಗೆ ಕೊಟ್ಬಿಟ್ರೆ ಅದಲ್ಲಿ ಮೇಲ್ಗಡೆ ಎಲ್ಲಿ ನಾಳೆ ನಮ್ಮ ಮರಣಾನಂತರ ಅಲ್ಲಿ ಅದು ಕ್ಯಾಶ್ ಆಗ್ತದೆ. ಇವತ್ತು ಏನಿಲ್ಲಿ ದಾನ ಧರ್ಮ ಮಾಡಿದ್ದೀವಿ ಅದಲ್ಲೂ ಕ್ಯಾಶ್ ಆಗ್ತದೆ, ಅದು ಕೊಟ್ಟೇ ಕೊಡ್ತಾನೆ, ಬ್ಯಾಂಕಲ್ಲಿ ಫಿಕ್ಸೆಡ್ ಡೆಪಾಸಿಟ್ ಇದ್ದಂಗೆ. ಹಾಗೆ ನಾವು ಇನ್ನೊಬ್ಬರಿಗೆ ಕೊಟ್ಟದ್ದು ಅದನ್ನು ಯಾವುದಿಲ್ಲ. ಸರ್ವಂ ತ್ವದಾರಾಧನ ಮೇ ಭೂಯಾತ್, ನಾವು ಮಾಡುವಂಥ ಪ್ರತಿಯೊಂದು ಕೆಲಸವು ನಿನ್ನ ಅನುಗ್ರಹಕ್ಕೆ, ನಿನ್ನ ಪ್ರೀತಿಗೆ, ನಿನ್ನ ಸಂತೋಷಕ್ಕೆ ಇರಲಿ ಪರಮಾತ್ಮ ಅಂತ ಮಾಡಿದರೆ ಭಗವಂತ ಸಂತೃಪ್ತನಾಗ್ತಾನೆ. ಯಾವತ್ತು ಎಷ್ಟು ಕೊಡಬೇಕೋ ಅದರಷ್ಟು 100ರಷ್ಟು ಕೊಡ್ತಾನೆ. ನಾವೆಲ್ಲ ಜವಾಬ್ದಾರನ ಅವ್ರಿಗೆ ಬಿಟ್ಕೊಡ್ಬೇಕು. ಯೋಗಕ್ಷೇಮಂ ವಹಾಮ್ಯಹಂ. ಯೋಗಕ್ಷೇಮ ಅಂದರೆ ಏನು ಹೇಳ್ತೀವಿ ನಾವು? ಒಬ್ಬರಿಗೆ ಕಾಗದ ಬರಿಬೇಕಾದ್ರೆ ನೀವು ಕ್ಷೇಮ ಆಗಿದ್ದೀರಾ, ನಿಮ್ಮ ಯೋಗಕ್ಷೇಮ ತಿಳಿಸಿ ಅಂತ. ಅದರ ಅರ್ಥ ಏನು ಯೋಗಕ್ಷೇಮ ಅಂದರೆ? ನಾವು ಮಾತಾಡಬೇಕಾದ್ರೆ ಎಲ್ಲ ಕೇಳ್ತೀವಿ, ಕ್ಷೇಮವೇ, ಯೋಗಕ್ಷೇಮ ಹೇಗಿದೆ ಅಂತೆಲ್ಲ ಕೇಳ್ತೀವಿ. ಯೋಗ ಅಂದರೆ ಏನು? ನಾವು ಯಾವುದು ಪಡೀಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಮನಸ್ಸಲ್ಲಿರ್ತದೆ ಅದು ಸಿಗುವುದಿಲ್ಲ ಅಂತ. ಯಾವುದು ಸಾಧ್ಯವಲ್ವೋ ಅದು ಸಿಕ್ಕಾಗ, ನಮಗೆ ಭಗವಂತ ಕೊಟ್ಟಾಗ ಅದು ನಮ್ಮ ಯೋಗ ಅಂತ ತಿಳ್ಕೊಳ್ಬೇಕು. ಅದು ಹೇಗೆ ಬಂತು? ದೇವತಾನುಗ್ರಹದಿಂದ ಬಂತು, ಅದು ಯೋಗ. ಅದನ್ನು ಉಳಿಸ್ಕೊಳ್ಬೇಕಾದ್ದು ನಮ್ಮ ಧರ್ಮ. ಅದನ್ನು ಹಾಳು ಮಾಡದೆ ಭಗವಂತ ಕೊಟ್ಟದ್ದು ಇಟ್ಕೊಂಡು ಅದನ್ನು ನಾವು ಕಾಪಾಡಬೇಕು. ಕಾಪಾಡು ಅವನಿಗೆ ಒಪ್ಪಿಸಬೇಕು. ಆ ಬಂದ ಯೋಗದ ಮೂಲಕ ಬಂದಂಥ ವಸ್ತುವನ್ನು ಅಥವಾ ಏನಾದರೂ ಒಂದು ವಿಷಯವನ್ನು ನಾವು ಅದನ್ನು ಅತ್ಯಂತ ಜಾಗೃತಿಯಿಂದ ಕಾಪಾಡೋದುಂಟಲ್ಲ, ಅದು ಕ್ಷೇಮ, ಅದು ಯೋಗಕ್ಷೇಮ. ಆ ಯೋಗಕ್ಷೇಮವನ್ನು ಭಗವಂತನಿಗೆ ಅರ್ಪಿಸಿಬಿಟ್ಟರೆ ಭಗವಂತ ನಮ್ಮ ಪರವಾಗಿ ನಿಂತೇ ನಿಲ್ತಾನೆ, ನೋಡೇ ನೋಡ್ತಾನೆ, ಕೈ ಬಿಡೋಲ್ಲ. ಇದು ಮಾತ್ರ 100ಕ್ಕೆ 100 ಸತ್ಯ ಅಷ್ಟೇ.